ಇವತ್ತು ವಾರ್ಷಿಕ ಸಭೆಯನ್ನ ಮಾಡಿದ್ರಿ, ಕೃಷ್ಣಯ್ಯ ಅವರು ಕೂಡ ಬಂದಿದ್ರು.
ಹೌದು ಹೌದು, ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆದಿದೆ.
ಹೇಗಿತ್ತು ಕಾರ್ಯಕ್ರಮ?
ಆ ಇದಕ್ಕೆ ಏನು ಹೇಳ್ತೀವಿ ಅಂದ್ರೆ, ನಾವು ನಮ್ಮ ರೈತರಿಗೋಸ್ಕರ ನಾವು ನಮ್ಮ ಉದ್ದೇಶ ಏನು ಅಂದ್ರೆ ಕಮಿಟಿಯಿಂದ ಏನು ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ಇಷ್ಟು ದಿನ ನಮ್ಮ ಆಗಿದ್ದೇ ಸಾಕಾಗಿದೆ.
ಹ್ಮ್
ಇವಾಗ ಇನ್ನು ಮುಂದೆ ಆದರೂ ಒಳ್ಳೇದಾಗಬೇಕು ಅನ್ನೋದಕ್ಕೆ ಡೈರೆಕ್ಟ್ರು ರೈತರುಗಳಿಗೆಲ್ಲ ನಾವು ಮನವಿ ಮಾಡೋದಿಷ್ಟೇ, ಇನ್ನು ಮುಂದೆ ಒಳ್ಳೆ ಕ್ವಾಲಿಟಿ ಹಾಲು ಕೊಡಿ, ಕ್ವಾಲಿಟಿ ಹಾಲು ಕೊಟ್ಟು ಡೈರಿ ನಾವು ಮುಂದೆ ಬರಬೇಕು.
ಹ್ಮ್
ಡೈರಿ ಒಳಗೆ ವರಮಾನ ಜಾಸ್ತಿ ಆದಷ್ಟು ನಿಮಗೆ ಬೆನಿಫಿಟ್ ಜಾಸ್ತಿ, ಹೌದಲ್ವಾ?
ಹ್ಮ್
ಏನು ಬರುತ್ತೆ ನಿಮಗೆ ಪ್ರತಿ ವರ್ಷನೂ ಇದು ಬರುತ್ತೆ, ಬೋನಸ್ ಅಂತ ಕೊಡ್ತೀವಿ ನಾವು, ಪ್ರತಿ ವರ್ಷ ಬೋನಸ್ ಕೊಡ್ತೀವಿ. ಅದಕ್ಕೆ ನೀವು ಕ್ವಾಲಿಟಿ ಹಾಲು ಕೊಟ್ಟರೆ ನಮ್ಮ ಡೈರಿಗೆ ಲಾಭ ಬರ್ತಾ ಹೋಗುತ್ತೆ. ನಮ್ಮ ಡೈರಿಗೆ ಲಾಭ ಬಂದಂಗೆಲ್ಲನೂ ರೈತರಿಗೂ ಅದು ಹೆಚ್ಚಿನ ರೀತಿಯಲ್ಲಿ ಬೋನಸ್ ರೀತಿಯಲ್ಲಿ ಹೋಗುತ್ತೆ. ಈಗ ನಾನು ವೈಯಕ್ತಿಕ ಇದರಲ್ಲಿ ಏನಂದರೆ ನಾನು ಕೊಡಲೇಬೇಕು ಒಂದು ವರ್ಷ. ಹೋದ ಸಾರಿ ಏನು ಮಾಡಿದೆ, ಇದೇ ವಾರ್ಷಿಕ ಸಭೆ ಆದ ನಂತರ ಮಿನರಲ್ ಮಿಕ್ಸರು ಮಿನರಲ್ ಮಿಕ್ಸರು ಮತ್ತು ಗೋದಾರ್ ಶಕ್ತಿ ಬೇದಿ ಮಾತ್ರೆಗಳು ಇಂಥ ಮಾತ್ರೆ ಎಲ್ಲ ಫ್ರೀಯಾಗಿ ನಾನೇ ತರಿಸಿ ಕೊಟ್ಟಿದ್ದೆ ಒಂದು ಬಾರಿ. ತಿರುಗಿ ಮತ್ತೆ ಅದೇ ಥರ ಈ ಸಾರಿನೂ ಇದೇ ರೀತಿಯಲ್ಲಿ ಕೊಡಬೇಕು, ರೈತರಿಗೆ ಒಂದು ಕ್ಯಾನ್ ಕೊಡೋ ರೀತಿಯಲ್ಲಿ ಕೊಡಬೇಕು ಅಂತ ಹೇಳಿ ಉದ್ದೇಶದಿಂದ ನನ್ನ ಸ್ವಯಾರ್ಜಿತ ಸ್ವಂತ ಖರ್ಚಿನಿಂದ ನಾನು ರೈತರಿಗೆ ಕ್ಯಾನನ್ನು ಕೊಡೋಕ್ಕೆ ಇಷ್ಟಪಟ್ಟು ಕೊಟ್ಟಿದ್ದೀನಿ. ಈಗ
ಎಷ್ಟು ಕ್ಯಾನ್ಗಳನ್ನು ಕೊಟ್ಟಿದ್ದೀರಿ?
ಟೋಟಲಿ ಎಪ್ಪತ್ತು ಎಪ್ಪತ್ತು ಜನ ರೈತರಿದ್ದರು, ಎಪ್ಪತ್ತು ಜನಕ್ಕೂ ಕ್ಯಾನ್ ಕೊಟ್ಟಿದ್ದೀವಿ ನಾವೀಗ.
ಎಷ್ಟು ಲೀಟರ್ದು?
ಹತ್ತು ಲೀಟ್ರದ್ದು.
ಹತ್ತು ಲೀಟರ್.
ಹೌದು,
ಓಕೆ ಸರ್, ಈಗ ರಾಜೀನಾಮೆ ಕೊಡ್ತಾರೆ ಅನ್ನೋ ಮಾತುಗಳಿದೆ, ಏನು ಸಮಸ್ಯೆ?
ಅದು ನಮ್ಮ ಇದು ಬಿಡಿ, ನಮ್ಮ ಅದನ್ನೆಲ್ಲ ಇದ್ರಲ್ಲಿ ಹೇಳೋದು ಬೇಕಿಲ್ಲ. ಆದ ನಂತರ ರಾಜೀನಾಮೆ ಕೊಡಲೇಬೇಕಾಗಿ ನಮ್ಮಲ್ಲಿ ಏನೋ ಇರ್ತವೆ, ನಾವೇನೋ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತೀವಿ, ಆ ಥರದಲ್ಲಿ ನಡ್ಕೊತೀವಿ ನಾವು ಅಷ್ಟೇ ವೈಯಕ್ತಿಕವಾಗಿ.
ಹ್ಮ್ ಇವತ್ತು ವಾರ್ಷಿಕ ಸಭೆಯನ್ನ ಮಾಡಿದ್ರಿ, ಕೃಷ್ಣಯ್ಯ ಅವರು ಕೂಡ ಬಂದಿದ್ರು.
ಹೌದು ಹೌದು, ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆದಿದೆ.
ಹೇಗಿತ್ತು ಕಾರ್ಯಕ್ರಮ?
ಆ ಇದಕ್ಕೆ ಏನು ಹೇಳ್ತೀವಿ ಅಂದ್ರೆ, ನಾವು ನಮ್ಮ ರೈತರಿಗೋಸ್ಕರ ನಾವು ನಮ್ಮ ಉದ್ದೇಶ ಏನು ಅಂದ್ರೆ ಕಮಿಟಿಯಿಂದ ಏನು ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ಇಷ್ಟು ದಿನ ನಮ್ಮ ಆಗಿದ್ದೇ ಸಾಕಾಗಿದೆ.
ಹ್ಮ್
ಇವಾಗ ಇನ್ನು ಮುಂದೆ ಆದರೂ ಒಳ್ಳೇದಾಗಬೇಕು ಅನ್ನೋದಕ್ಕೆ ಡೈರೆಕ್ಟ್ರು ರೈತರುಗಳಿಗೆಲ್ಲ ನಾವು ಮನವಿ ಮಾಡೋದಿಷ್ಟೇ, ಇನ್ನು ಮುಂದೆ ಒಳ್ಳೆ ಕ್ವಾಲಿಟಿ ಹಾಲು ಕೊಡಿ, ಕ್ವಾಲಿಟಿ ಹಾಲು ಕೊಟ್ಟು ಡೈರಿ ನಾವು ಮುಂದೆ ಬರಬೇಕು.
ಹ್ಮ್
ಡೈರಿ ಒಳಗೆ ವರಮಾನ ಜಾಸ್ತಿ ಆದಷ್ಟು ನಿಮಗೆ ಬೆನಿಫಿಟ್ ಜಾಸ್ತಿ, ಹೌದಲ್ವಾ?
ಹ್ಮ್
ಏನು ಬರುತ್ತೆ ನಿಮಗೆ ಪ್ರತಿ ವರ್ಷನೂ ಇದು ಬರುತ್ತೆ, ಬೋನಸ್ ಅಂತ ಕೊಡ್ತೀವಿ ನಾವು, ಪ್ರತಿ ವರ್ಷ ಬೋನಸ್ ಕೊಡ್ತೀವಿ. ಅದಕ್ಕೆ ನೀವು ಕ್ವಾಲಿಟಿ ಹಾಲು ಕೊಟ್ಟರೆ ನಮ್ಮ ಡೈರಿಗೆ ಲಾಭ ಬರ್ತಾ ಹೋಗುತ್ತೆ. ನಮ್ಮ ಡೈರಿಗೆ ಲಾಭ ಬಂದಂಗೆಲ್ಲನೂ ರೈತರಿಗೂ ಅದು ಹೆಚ್ಚಿನ ರೀತಿಯಲ್ಲಿ ಬೋನಸ್ ರೀತಿಯಲ್ಲಿ ಹೋಗುತ್ತೆ. ಈಗ ನಾನು ವೈಯಕ್ತಿಕ ಇದರಲ್ಲಿ ಏನಂದರೆ ನಾನು ಕೊಡಲೇಬೇಕು ಒಂದು ವರ್ಷ. ಹೋದ ಸಾರಿ ಏನು ಮಾಡಿದೆ, ಇದೇ ವಾರ್ಷಿಕ ಸಭೆ ಆದ ನಂತರ ಮಿನರಲ್ ಮಿಕ್ಸರು ಮಿನರಲ್ ಮಿಕ್ಸರು ಮತ್ತು ಗೋದಾರ್ ಶಕ್ತಿ ಬೇದಿ ಮಾತ್ರೆಗಳು ಇಂಥ ಮಾತ್ರೆ ಎಲ್ಲ ಫ್ರೀಯಾಗಿ ನಾನೇ ತರಿಸಿ ಕೊಟ್ಟಿದ್ದೆ ಒಂದು ಬಾರಿ. ತಿರುಗಿ ಮತ್ತೆ ಅದೇ ಥರ ಈ ಸಾರಿನೂ ಇದೇ ರೀತಿಯಲ್ಲಿ ಕೊಡಬೇಕು, ರೈತರಿಗೆ ಒಂದು ಕ್ಯಾನ್ ಕೊಡೋ ರೀತಿಯಲ್ಲಿ ಕೊಡಬೇಕು ಅಂತ ಹೇಳಿ ಉದ್ದೇಶದಿಂದ ನನ್ನ ಸ್ವಯಾರ್ಜಿತ ಸ್ವಂತ ಖರ್ಚಿನಿಂದ ನಾನು ರೈತರಿಗೆ ಕ್ಯಾನನ್ನು ಕೊಡೋಕ್ಕೆ ಇಷ್ಟಪಟ್ಟು ಕೊಟ್ಟಿದ್ದೀನಿ. ಈಗ
ಎಷ್ಟು ಕ್ಯಾನ್ಗಳನ್ನು ಕೊಟ್ಟಿದ್ದೀರಿ?
ಟೋಟಲಿ ಎಪ್ಪತ್ತು ಎಪ್ಪತ್ತು ಜನ ರೈತರಿದ್ದರು, ಎಪ್ಪತ್ತು ಜನಕ್ಕೂ ಕ್ಯಾನ್ ಕೊಟ್ಟಿದ್ದೀವಿ ನಾವೀಗ.
ಎಷ್ಟು ಲೀಟರ್ದು?
ಹತ್ತು ಲೀಟ್ರದ್ದು.
ಹತ್ತು ಲೀಟರ್.
ಹೌದು,
ಓಕೆ ಸರ್, ಈಗ ರಾಜೀನಾಮೆ ಕೊಡ್ತಾರೆ ಅನ್ನೋ ಮಾತುಗಳಿದೆ, ಏನು ಸಮಸ್ಯೆ?
ಅದು ನಮ್ಮ ಇದು ಬಿಡಿ, ನಮ್ಮ ಅದನ್ನೆಲ್ಲ ಇದ್ರಲ್ಲಿ ಹೇಳೋದು ಬೇಕಿಲ್ಲ. ಆದ ನಂತರ ರಾಜೀನಾಮೆ ಕೊಡಲೇಬೇಕಾಗಿ ನಮ್ಮಲ್ಲಿ ಏನೋ ಇರ್ತವೆ, ನಾವೇನೋ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತೀವಿ, ಆ ಥರದಲ್ಲಿ ನಡ್ಕೊತೀವಿ ನಾವು ಅಷ್ಟೇ ವೈಯಕ್ತಿಕವಾಗಿ.
ಹ್ಮ್.